ಇನ್ನು ರಾಜ್ಯದಾದ್ಯಂತ ಮುಂಗಾರು ಮಳೆಯ ಅಬ್ಬರ ಜೋರಾಗಿದೆ. ಅದೇ ರೀತಿಯಾಗಿ ಚಿಕ್ಕಮಗಳೂರಲ್ಲೂ ಕೂಡ ಸಾಕಷ್ಟು ಮಳೆಯಾಗ್ತಾ ಇದೆ. ಇದರ ನಡುವೆ ಅವಾಂತರಗಳು ಕೂಡ ಕಡಿಮೆ ಏನಲ್ಲ. ಚಿಕ್ಕಮಗಳೂರಿನಲ್ಲಿ ಮಳೆರಾಯನ ಆರ್ಭಟ ಮುಂದುವರೆದಿದೆ. ಬಿರುಗಾಳಿ ಸಹಿತ ಮಳೆಯಾಗ್ತಾ ಇದೆ. ಇದರ ಪರಿಣಾಮ ಬೃಹತ್ ಮರವೊಂದು ಬಿದ್ದೋಗಿದೆ. ನೋಡಿ, ಮರ ಬಿದ್ದು ಕಾರು ಸಂಪೂರ್ಣವಾಗಿ ಜಖಂ ಆಗಿದೆ. ತರೀಕೆರೆ ತಾಲೂಕಿನ
ಒಂದು ಸ್ವಲ್ಪ ನೀನು ರೈಟ್ ಬಾಕಿ.
ಕಲ್ಲತ್ತಿಗಿರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡಿ, ಕಾರ್ನಲ್ಲಿ ಯಾರೂ ಇರಲಿಲ್ವಂತೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಆದರೆ ಚಿಕ್ಕಮಗಳೂರಲ್ಲಿ ನೋಡಿ, ಪ್ರತಿ ಬಾರಿ ಮಳೆ ಬಂದಂತಹ ಸಂದರ್ಭದಲ್ಲಿ ಚಿಕ್ಕಮಗಳೂರು ಸುದ್ದಿ ಆಗ್ತಾನೆ ಇರುತ್ತೆ. ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗುತ್ತೆ ಚಿಕ್ಕಮಗಳೂರಲ್ಲಿ. ಒಂದಿಲ್ಲ ಗುಡ್ಡ ಕುಸಿತ ಆಗುತ್ತೆ, ಮರ ಬೀಳುತ್ತೆ. ಎಸ್, ಗಮನಿಸ್ತಾ ಇದ್ದೀರಾ ನೋಡಿ, ಬೃಹತಾಕಾರದ ಮರ ಇದು ಓಮ್ನಿ ಕಾರ್ ಮೇಲೆ ಬಿದ್ದಿದೆ. ಅಲ್ಲಿ ನಿಲ್ಲಿಸಿದ್ರೇನೋ ಓಮ್ನಿ ಕಾರನ್ನು, ಕಾರಲ್ಲಿ ಯಾರೂ ಇರಲಿಲ್ಲ. ಸೊ ಯಾರು ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಮರ ಬೀಳ್ತಾ ಇದ್ದಂತೆ ಎಲ್ಲರೂ ಕೂಡ ಶಾಕ್ ಆಗಿದೆ. ಬಂದು ನೋಡಿದ್ದಾರೆ, ಏನು ಅವಘಡ ಏನೂ ಆಗಿಲ್ಲ, ಬೇರೆಯವರು ಅಂದರೆ ಯಾವುದೇ ರೀತಿಯ ಸಾವು ನೋವು ಆಗಿಲ್ಲ. ಬಟ್ ಕಾರ್ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿರುವಂಥದ್ದು ಗಮನಿಸ್ತಾ ಇದ್ದೀರಾ. ಇದು ಚಿಕ್ಕಮಗಳೂರಲ್ಲಿ ಆಗಿರುವಂಥದ್ದು.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ, don't worry. Wipe clear, wipe clear. TP take.
ಇನ್ನು ಮಲೆನಾಡು ಪ್ರದೇಶದಲ್ಲೂ ಕೂಡ ಇದೇ ಆಗಿರುವಂಥದ್ದು. ಪದೇ ಪದೇ ಗುಡ್ಡ ಕುಸಿತ ಆಗ್ತಾ ಇದೆ, ಭೂಕುಸಿತವಾಗ್ತಾ ಇದೆ, ಸಾಕಷ್ಟು ಮಳೆ ಆಗ್ತಾ ಇದೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಭೂಕುಸಿತ ಆಗಿ ಆಗ್ತಾ ಇರುವಂಥದ್ದು. ನೋಡಿ, ಮಲೆನಾಡು ಪ್ರದೇಶದಲ್ಲೂ ಕೂಡ ವರುಣನ ಅಬ್ಬರ ಜೋರಾಗಿದೆ. ಕುಂದಗಲ್ ಗ್ರಾಮದಲ್ಲಿ ಭಾರೀ ಪ್ರಮಾಣದ ಭೂಕುಸಿತ ಸಂಭವಿಸಿದೆ. ಕುಂದಗಲ್ ಗ್ರಾಮಕ್ಕೆ ಬಿಜೆಪಿ ಶಾಸಕರಾಗಿರುವಂಥ ಅರಗ ಜ್ಞಾನೇಂದ್ರ ಅವರು ಭೇಟಿಯನ್ನು ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಹೊಸನಗರ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ ಈ ಗ್ರಾಮ. ಸೊ ಹೊಸನಗರ ವಿಧಾನಸಭಾ ಕ್ಷೇತ್ರದ ಶಾಸಕರವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ, ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಳುವಂತೆ ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಮಲೆನಾಡು ಪ್ರದೇಶ ಶಿವಮೊಗ್ಗದಲ್ಲೂ ಕೂಡ ಸಾಕಷ್ಟು ಮಳೆಯಾಗ್ತಾ ಇದೆ, ಭೂಕುಸಿತ ಸಂಭವಿಸ್ತಾ ಇದೆ. ನೋಡಿ, ಕುಂದಗಲ್ ಗ್ರಾಮದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಭೂಕುಸಿತವಾಗಿದೆಯಂತೆ. ಗ್ರಾಮಸ್ಥರು ಆತಂಕಕ್ಕೀಡಾಗಿದ್ದಾರೆ. ಒಂದಿಷ್ಟು ಅವಘಡ ಸಂಭವಿಸಿದೆ, ಮನೆ ಮಠವನ್ನು ಕಳೆದುಕೊಂಡಿರ್ತಾರೆ. ಶಾಸಕರು, ಸ್ಥಳೀಯ ಶಾಸಕರು ಅರಗ ಜ್ಞಾನೇಂದ್ರ ಅವರು ಹೋಗಿದ್ದಾರೆ. ಹೋಗಿ ಗ್ರಾಮಸ್ಥರಿಂದ ಮಾತುಕತೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಯಾವ ರೀತಿ ಆಯಿತು, ಹೇಗಾಯಿತು ಅನ್ನೋದ್ರ ಬಗ್ಗೆ ಡೀಟೇಲ್ಸನ್ನು ಪಡೆದುಕೊಂಡಿದ್ದಾರೆ. ಅಧಿಕಾರಿಗಳಿಗೆ ಒಂದಿಷ್ಟು ಸೂಚನೆಯನ್ನು ಕೊಟ್ಟಿದ್ದಾರೆ, ಆದಷ್ಟು ಬೇಗ ಪರಿಹಾರ ಕಾರ್ಯವನ್ನು ಮಾಡಿಕೊಡ್ಬೇಕು. ನೋಡಿ, ಗಮನಿಸ್ತಾ ಇದ್ದೀರಲ್ವಾ? ನೋಡಿ, ಇದು ಮಣ್ಣು ಕುಸಿದಿರುವಂಥದ್ದು, ಗುಡ್ಡ ಕುಸಿತ. ಇದು ಪ್ರತಿ ಬಾರಿ ಆಗುತ್ತೆ. ನೋಡಿ, ಈ ರೀಸನ್ ಇದೆ, ಈ ರೀತಿಯಾಗಿ ಗುಡ್ಡ ಕುಸಿತಕ್ಕೆ ಒಂದು ರೀಸನ್ ಇರುವಂಥದ್ದು. ಏನು ರೀಸನ್ ಅಂತ ಹೇಳಿದ್ರೆ, ನೀವು ದೃಶ್ಯಾವಳಿಯನ್ನು ಒಂಚೂರು ಅಬ್ಸರ್ವ್ ಮಾಡಿದ್ರೆ, ಈ ರಸ್ತೆ ಮಾಡಿದ್ದಾರೆ, ಗುಡ್ಡದಲ್ಲಿ ರಸ್ತೆ ಮಾಡಿದ್ದಾರಲ್ವಾ, ಈ ರಸ್ತೆ ಮಾಡಬೇಕು ಅಂತ ಹೇಳಿದ್ರೆ ಡ್ರಿಲ್ಲಿಂಗ್ ಮಾಡಬೇಕಾಗುತ್ತೆ, ಅಲ್ಲಿರುವಂಥ ಬಂಡೆಗಳನ್ನು ಹೊಡೆಯಬೇಕಾಗುತ್ತೆ. ಬಂಡೆಗಳನ್ನು ಹೊಡೆಯುವಂಥ ಸಂದರ್ಭದಲ್ಲಿ, ಡ್ರಿಲ್ಲಿಂಗ್ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಮಣ್ಣು ಸಡಿಲ ಆಗುತ್ತೆ. ಮಣ್ಣು ಸಡಿಲ ಆದಂಥ ಸಂದರ್ಭದಲ್ಲಿ ನೀರು ಇಂಗುತ್ತೆ. ಅಲ್ಲಿ ಇಂಗದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಗುಡ್ಡ ಕುಸಿತ ಆಗುತ್ತೆ. ಇದು ಒಂದು ಕಾರಣ. ಆದರೆ ಮತ್ತೊಂದು ಕಾರಣ, ನೀವು ಲೆಫ್ಟ್ ಸೈಡ್ ನೋಡ್ತಾ ಇದ್ದೀರಾ ನೋಡಿ, ಅರಗ ಜ್ಞಾನೇಂದ್ರ ಅವ್ರು ನಿಂತಿದ್ದಾರಲ್ವ, ಅವರ ಲೆಫ್ಟ್ ಸೈಡನ್ನು ಗಮನಿಸಿ ನೀವು ಒಂಚೂರು. ಅಲ್ಲಿ ಗುಡ್ಡವನ್ನು ಕಡ್ದಿರುವಂಥದ್ದು. ನಿಮಗೆ ಗುಡ್ಡದಲ್ಲಿ ರಸ್ತೆ ಮಾಡಬೇಕು ಅಂತ ಹೇಳಿದ್ರೆ ಅದು ವೈಜ್ಞಾನಿಕವಾಗಿ ಮಾಡಬೇಕಾಗುತ್ತೆ. ಅಂದರೆ ಇಳಿಜಾರಿನ ರೂಪದಲ್ಲಿ ಗುಡ್ಡವನ್ನು ಕಡಿಬೇಕಾಗುತ್ತೆ. ಬಟ್ ನೀವು ಲೆಫ್ಟ್ ಸೈಡನ್ನು ಗಮನಿಸ್ತಾ ಇದ್ರೆ ಇಳಿಜಾರು ರೀತಿಯಲ್ಲಿ ಕಡ್ದಿಲ್ಲ, ಅಲ್ಲಿ ನಿಮಗೆ ನೇರವಾಗಿ ಕಡ್ದಿರುವಂಥದ್ದು. ನೇರವಾಗಿ ಕಡ್ದಿರುವ ಕಾರಣಕ್ಕೇ ಈ ರೀತಿಯಾಗಿ ಸಂಭವಿಸಿದೆ, ಗುಡ್ಡ ಕುಸಿತವಾಗಿದೆ ಅಂತ ಗೊತ್ತಾಗ್ತಾ ಇದೆ ನೋಡಿ. ನೋಡಿ, ಮತ್ತೊಂದು ಕಡೆ ಮಂಗಳೂರಲ್ಲೂ ಕೂಡ ಗುಡ್ಡ ಕುಸಿತವಾಗಿದೆ. ಕಣ್ಣೂರಲ್ಲಿ, ಮಂಗಳೂರಿನ ಕಣ್ಣೂರಲ್ಲಿ ಗುಡ್ಡ ಕುಸಿತವಾಗಿರುವಂಥದ್ದು. ಮನೆಯಲ್ಲಿದ್ದಂಥ ಜನರು ಓಡಿ ಹೋಗಿ ಜೀವವನ್ನು ಉಳಿಸ್ಕೊಂಡಿದ್ದಾರೆ, ಪ್ರಾಣ ಉಳಿಸ್ಕೊಂಡಿದ್ದಾರೆ ಸದ್ಯ. ನೋಡಿ, ಬೃಹತ್ ಗುಡ್ಡದ ಕೆಳಭಾಗದಲ್ಲಿ ಮನೆ ಇತ್ತು, ಮನೆಯಲ್ಲಿ ವಾಸ ಮಾಡ್ತಾ ಇದ್ರು ಕುಟುಂಬಸ್ಥರು. ನೋಡಿ, ನಿಮಗೆ ಈ ಮಂಗಳೂರು ಈ ಭಾಗದಲ್ಲಿ ಯಾವ ರೀತಿಯಾಗಿರುತ್ತೆ ಮನೆಗಳ ನಿರ್ಮಾಣ ಅಂತ ಹೇಳಿದ್ರೆ, ಒಂದು ದೊಡ್ಡ ಗುಡ್ಡ ಇರುತ್ತೆ, ಅದರ ಗುಡ್ಡದ ಕೆಳಭಾಗದಲ್ಲಿ ಮನೆ ನಿರ್ಮಾಣ ಮಾಡ್ಕೊಂಡಿರ್ತಾರೆ, ಅಥವಾ ಗುಡ್ಡವನ್ನು ಕಡಿದು ಅರ್ಧದಲ್ಲಿ ಮನೆಯನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಮೇ ಬಿ ಇದು ಗುಡ್ಡದ ನಡುವೆ ಇರುವಂಥ ಮನೆ. ನೋಡಿ, ನಾನು ಈಗಾಗಲೇ ಹೇಳ್ತಾ ಇದ್ದೆ, ಗುಡ್ಡವನ್ನು ಕಡಿಯುವಂಥ ಸಂದರ್ಭದಲ್ಲಿ ಅದು ವೈಜ್ಞಾನಿಕವಾಗಿ ಗುಡ್ಡವನ್ನು ಕಡಿಯಬೇಕಾಗುತ್ತೆ. ಇಲ್ಲಿ ಅವೈಜ್ಞಾನಿಕವಾಗಿ ಗುಡ್ಡವನ್ನು ಕಡಿದಿದ್ದಾರೆ. ನೋಡಿ, ನಿಮಗೆ 90 ಡಿಗ್ರಿ ಲೆವೆಲಲ್ಲಿ ಅವರು ಗುಡ್ಡವನ್ನು ಕಡಿದಿರುವಂಥದ್ದು. ಇದೇ ಕಾರಣಕ್ಕಾಗಿ ನೀರು ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ 90 ಡಿಗ್ರಿ ರೀತಿಯಲ್ಲಿ ನಿಮ್ಮ ಗುಡ್ಡವನ್ನು ಕಡಿದಂತಹ ಸಂದರ್ಭದಲ್ಲಿ ನೀರು ಇಂಗೋದಿಲ್ಲ. ನೀರು ಇಂಗಿದ್ರೂ ಕೂಡ ಮಣ್ಣೆಲ್ಲ ಕೂಡ ಸಡಿಲವಾಗಿರುತ್ತೆ. ಸಡಿಲವಾಗಿರುವಂಥ ಮಣ್ಣೇನಾಗುತ್ತೆ, ಮಳೆ ಬಂದಂತಹ ಸಂದರ್ಭದಲ್ಲಿ ಗುಡ್ಡ ಕುಸಿತ ಆಗೇ ಆಗುತ್ತೆ. ಬಟ್ ಇದ್ರ ಬಗ್ಗೆ ನೋಡಿ, ಸಾಮಾನ್ಯವಾಗಿ ಒಂದು ರಿಪೋರ್ಟ್ ಬಂತು ಕಳೆದ ವರ್ಷ 2024ರಲ್ಲಿ ಒಂದು ರಿಪೋರ್ಟ್ ಬಂತು. 33% ಮಾತ್ರ ನೈಸರ್ಗಿಕವಾಗಿ ವಿಕೋಪ ಸಂಭವಿಸುತ್ತೆ, ನೈಸರ್ಗಿಕವಾಗಿ ಅಂದರೆ ಗುಡ್ಡ ಕುಸಿತ ಆಗುತ್ತೆ. ಬಟ್ ಈ ಮನುಷ್ಯನ ಕಾರಣಕ್ಕಾಗಿ 77% ಗುಡ್ಡ ಕುಸಿತವಾಗುತ್ತಂತೆ. ಅಂದರೆ ನಾವೇ ಮಾಡ್ಕೋತಾ ಇರೋದು ಅಂತ ವರದಿ ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ಈ ಎಲ್ಲ ದೃಶ್ಯಾವಳಿಯನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ನೈಸರ್ಗಿಕವಾಗಿ ಆಗ್ತಾ ಇರೋದಲ್ಲ, ನಾವೇ ಎಲ್ಲೋ ಒಂದು ಕಡೆ ಎಡವಟ್ಟನ್ನು ಮಾಡ್ಕೊಂಡಿದ್ವಿ. ಈಗ ನಾವು ಶಿವಮೊಗ್ಗದ ದೃಶ್ಯಾವಳಿಯನ್ನು ನೋಡಿದ್ವಿ, ಅಲ್ಲೂ ಕೂಡ ಗುಡ್ಡವನ್ನು ಕಡಿದಿದ್ದು ಕೂಡ ಅವೈಜ್ಞಾನಿಕವಾಗಿ. ಈ ದೃಶ್ಯಾವಳಿಯನ್ನು ನೋಡಿ, ಇದು ಕೂಡ ಅವೈಜ್ಞಾನಿಕವಾಗಿ ಗುಡ್ಡವನ್ನು ಕಡಿದಿದ್ದಾರೆ. ಅಂದರೆ ಮನುಷ್ಯರು ನಿರ್ಮಾಣ ಮಾಡ್ಕೋತಾ ಇರೋಂಥದ್ದು. ಈ ಎಲ್ಲ ಅವಾಂತರಗಳಿಗೆ ಕಾರಣ ಯಾರು? ನಾವೇ.